ಸ್ವಾಗತ. ಅಲೆಮಾರಿ ಗುಡಿಸಲು ಭಸ್ಮ, ಅಧಿಕಾರಿಗಳಿಂದ ಪರಿಹಾರದ ಭರವಸೆ. ಸ್ಟೇಷನರಿ ವಸ್ತು ಮಾರಾಟ ಮಾಡುವ ಅಲೆಮಾರಿ ಜನಾಂಗ ವಾಸಿಸುತ್ತಿದ್ದ ಗುಡಿಸಲೊಂದಕ್ಕೆ ಬೆಂಕಿ ತಗುಲಿ ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಭಸ್ಮವಾದ ಘಟನೆ ಕುಷ್ಟಗಿಯಲ್ಲಿ ನಡೆದಿದೆ. ಈ ಘಟನೆ.
ಆಕಸ್ಮಿಕವಾಗಿ ಆಗಿದೆ. ಸೊ ಪಾಪ ಅವರು ಬಡವರು ಇರ್ತಾರೆ ಮತ್ತು ಊರಿಂದ ಊರಿಗೆ ವ್ಯಾಪಾರ ಮಾಡ್ತಾರೆ. ಸೊ ಚಂದಾಸ ಸಮುದಾಯಕ್ಕೆ ಸೇರಿದ್ದು ಅಂತಾರೆ. ಅವರು ನಮ್ಮ ಗಮನಕ್ಕೆ ಬಂದಿದೆ. ಮತ್ತು ಈ ಎಲ್ಲ ಅಲೆಮಾರಿ ನಿಗಮದ್ದು ಉಸ್ತುವಾರಿ ನಾವೇ ಇದ್ದೇವೆ ಈ ಜಿಲ್ಲೆಯಲ್ಲಿ. ಆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳದ್ದು ಅಲೆಮಾರಿ ಸಮುದಾಯಗಳದ್ದು ಏನು ಅವ್ರಿಗೆ ಫಲಾನುಭವಿಗಳನ್ನ ಆಯ್ಕೆ ಮಾಡೋದೆಲ್ಲ ಇದೆ. ಇದನ್ನು ಕೂಡ ಇವ್ರಿಗೆ ಪ್ರತ್ಯೇಕವಾಗಿ ಒಂದು ಪ್ರಸ್ತಾವನೆ ಕಳಿಸಿ ಅವ್ರಿಗೇನು ಹಾನಿಯಾಗಿದೆ ಅದನ್ನು ಸರಿಪಡಿಸ್ಕೊಡ್ಬೇಕು. ಮತ್ತು ಬೇರೆ ಬೇರೆ ವಸ್ತುಗಳನ್ನ ಮಾರಾಟ ಮಾಡ್ತಿದ್ರು. ಆಕಸ್ಮಿಕವಾಗಿ ಬೆಂಕಿ ತಗುಲಿ ಅವ್ರದ್ದು ಗುಡಿಸಲು ಸುಟ್ಟೋಗಿದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ, ಇವ- ಸುಮಾರು ಹನ್ನೆರಡು ಪರಿಶಿಷ್ಟ ಜಾತಿ ಸಮುದಾಯದವರು ಅಲೆಮಾರಿಗಳಿದ್ದಾರೆ. ಅದರಲ್ಲಿ ಚಂದಾಸ ಸಮುದಾಯ ಕೂಡ ಒಂದು. ಆ, ಅವರು ಬಹಳ ಬಹಳಷ್ಟು ಜನ ಇವರು ಇದೇ ವ್ಯಾಪಾರ ಮಾಡ್ಕೊಂಡು ಬದುಕ್ತಾರೆ. ಅವ್ರಿಗೆ ನಾವೀಗ ಆಲ್ರೆಡಿ ಲೋನ್ ಸ್ಕೀಮ್ ಇದೆ, ಒಂದು ಲಕ್ಷದ್ದು, ಎರಡು ಲಕ್ಷದ್ದು, ಮೂರುವರೆ ಲಕ್ಷದ್ದು. ಆ ಹಿನ್ನೆಲೆಯಲ್ಲಿ ಈಗ ಈ ಎರಡು ಲಕ್ಷ ರೂಪಾಯಿದಲ್ಲಿ ಇವ್ರು ಎಲಿಜಿಬಲ್ ಆಗ್ತಾರೆ. ಅಂದರೆ ಮೂರುವರೆ ಲಕ್ಷದ್ದು ವೆಹಿಕಲ್ಗಿದೆ. ಸೊ ಎರಡು ಲಕ್ಷದ್ದು ಸ್ಕೀಮ್ಗೆ ನಾವು ಸರ್ಕಾರಕ್ಕೆ ಒಂದು ಪ್ರತ್ಯೇಕ ಪ್ರಸ್ತಾವನೆ ಕಳಿಸ್ಕೊಡ್ತೀವಿ. ಈ ಥರ ಅನಾಹುತ ಆಗಿದೆ ಇವರಿಗೆ ಒಂದು, ಈಗ ನಾವು ಆಲ್ರೆಡಿ ಸೆಲೆಕ್ಷನ್ ಮಾಡಿದ್ರಿಂದ ಅವ್ರು ಕೊಡಬೇಕಾಗ್ತದೆ. ಆಯ್ಕೆಯಾದವ್ರಿಗೆ ಆಯ್ಕೆಯವ್ರನ್ನ ಹೊರತುಪಡಿಸಿ ಇದನ್ನು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಆ, ಅನುದಾನ ಬಿಡುಗಡೆ ಮಾಡಿ ಅಂತ ಕೋರ್ಕೋತೇವೆ. ಮತ್ತು ನಮಗೆ ಭರವಸೆ ಇದೆ, ಸರ್ಕಾರದಿಂದ ಸೂಕ್ತ ಸ್ಪಂದನೆ ಸಿಗ್ತದೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.